ಒಂದು ಚಾನಲಲ್ಲಿ ಥರ್ಡ್ live ಇದು. ನೋಡೋಣ ಇವತ್ತಾರು ಯಾರು ಬರ್ತೀರೇನೋ. ಎಲ್ಲರೂ ಹೇಗಿದ್ದೀರಿ? ಎಲ್ಲರದು ಊಟ ಆಯಿತಾ? ಎಲ್ಲರದು ಊಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಮ್ಮೂರಲ್ಲಿ ಜೋರಾಗಿ ಮಳೆ ಬರ್ತಾ ಇದೆ. ಅಲ್ಲಿ ಮಳೆ ಬರ್ತಾ ಇದೆಯಾ? ನೀವು ನೋಡ್ತಾ ಇರೋರ ಕಡೆ, ನಿಮ್ಮ ಕಡೆನೂ ಮಳೆ ಬರ್ತಾ ಇದೆಯಾ? ಬನ್ನಿ ಯಾರಾದರೂ liveಗೆ. ನೋಡಿ, ಶ್ರಾವಣ ಮಾಸ ಸ್ಟಾರ್ಟ್ ಆಯಿತು. ಇನ್ನು ಬರೋ ಶುಕ್ರವಾರ ಎಲ್ಲ ಸಂಪತ್ ಶುಕ್ರವಾರಗಳು, ಎರಡನೇ ಶುಕ್ರವಾರ ಮಹಾ ವರಮಹಾಲಕ್ಷ್ಮಿ ಹಬ್ಬ. ಎಲ್ಲ ಹೇಗೆ ಮಾಡ್ಕೊಳ್ತಾ ಇದ್ದೀರಿ ಪ್ರಿಪ್ರೇಷನ್ ಹಬ್ಬಕ್ಕೆ? ಸ್ನೇಹಿತರೆ, ಸರಳವಾಗಿ ಮಾಡಿದ್ರು ಕೂಡ ನಾವು ಹಬ್ಬನ ಆಚರಣೆ ಮಾಡ್ಬೋದು. ಈ ಮಹಾಲಕ್ಷ್ಮಿ ಹಬ್ಬ ನಾವು ವರ್ಷ ಎಲ್ಲ ಕಾಯುವಂಥ ಹಬ್ಬ ಇದು. ಸದ್ಯ ಬಂದರೆ ನಮ್ಮ ಮುತ್ತೈದೆಯರಿಗೆ ಈ ಹಬ್ಬ ನಾವು ಖುಷಿಯಿಂದ ಮಾಡ್ಕೊಳ್ತೀವಿ. ಯಾರೋ ಹೇಗೋ ಮಾಡಿದ್ರು ಅಂತ ನಾವು ಮಾಡೋದು ಬೇಡ. ನಮ್ಮ ಮನೆಗಳಲ್ಲಿ ಯಾವ ರೀತಿಯಾಗಿ ಪದ್ಧತಿ ಇದೆ ಆ ಪದ್ಧತಿ ಪ್ರಕಾರ ಮಾಡೋಣ. ಆಡಂಬರ ಇಲ್ಲದೆ, ವೇಸ್ಟ್ ಜಾಸ್ತಿ ಮಾಡದೆ, ಯಾರೋ ಹೇಗೋ ಮಾಡ್ತಾ ಇದ್ದಾರೆ ಅಂತ ನಾವು ಸಾಲ ಸೋಲ ಮಾಡಿ ಹಬ್ಬ ಮಾಡೋದೇನು ಬೇಡ. ಭಕ್ತಿಯಿಂದ ಮಾಡಿದ್ರೆ ಸಾಕು. ಏನಂತೀರಿ? ನಿಮ್ಮ ಒಂದು ಅಭಿಪ್ರಾಯನೂ ಹೇಳಿ. ಈಗೆಲ್ಲ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಈ ಒಂದು ಆಡಂಬರನೇ ಜಾಸ್ತಿ ಆಗೋಗ್ಬಿಟ್ಟಿದೆ. ಮನೆಯಲ್ಲಿ ಮೊದಲಿಂದ ಹಿರಿಯರು ಯಾವ ರೀತಿಯಾಗಿ ನಾವು ಹಬ್ಬ ಆಚರಣೆ ಮಾಡ್ಕೊಂಡು ಬಂದಿದ್ದೀವೋ ಅದೇ ರೀತಿ ಮಾಡ್ಕೊಂಡು ಹೋಗೋಣ. ಏನಂತೀರಾ? ಬನ್ನಿ ಮಾತಾಡೋಣ. ನಿನ್ನೆನೂ ಟೆನ್ ಮಿನಿಟ್ಸ್ ವೈಟ್ ಮಾಡಿದೆ, ಯಾರೂ ಬರಲಿಲ್ಲ. ಇವತ್ತು ಕೂಡ ಎರಡು ನಿಮಿಷ ಆಯಿತು, liveಗೆ ಏನೂ ಯಾರೂ ಬಂದಿಲ್ಲ. ಬೆಳಿಗ್ಗೆಯಿಂದ ಮಳೆ ಬರೋ ಹಾಗಿರಲಿಲ್ಲ ನೋಡಿ, ಈಗ ಏಳುವರೆ ಮೇಲೆ ಜಾಸ್ತಿ ಜೋರಾಗಿ ಮಳೆ ಬರ್ತಾ ಇದೆ. ಎಲ್ಲೆಲ್ಲೂ ಮಳೆ. ಕೇರಳ ಅಂತೂ ಯಾಕೆ ಹೇಳ್ತೀರಾ, ಪಾಪ ಅನಿಸುತ್ತೆ. ಒಂದು ತಿಂಗಳಿಂದ ನಾವು ಕೇರಳಗೆ ಹೋಗಿದ್ವಿ, ಇಷ್ಟಾಗಿ ಮಳೆ ಇರಲಿಲ್ಲ. ಈಗಂತೂ ವಯನಾಡು ನೆನ್ ನೆನೆಸ್ಕೊಂಡ್ರೆ ಲೈಫ್ ಇಷ್ಟೇನಾ ಅಂತ ಅನಿಸುತ್ತೆ. ಮೂರು ನಿಮಿಷ ಆಯಿತು.
ಡೈಲಿ ಇದೇ ಟೈಮ್ಗೆ live ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಕೂಡ ನಾನು live ಮಾಡಿದೆ. ಅಟ್ಲೀಸ್ಟ್ ಒಂದು ಟೂ ಮೆಂಬರ್ಸ್ ಆದರೂ ಯಾರು ಲೈವ್ನಲ್ಲಿ ಬರ್ತೀರೇನೋ, ಮಾತಾಡ್ತೀರೇನೋ ಅಂತ ನೋಡೋಣ, ವೈಟ್ ಮಾಡೋಣ. ಹ್ಞೂ. ನಿಮ್ಮಲ್ಲಿನೂ ಮಳೆ ಬರ್ತಾ ಇದೆಯಾ? ನಮ್ಮನೆ ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ನೋಡಿ, ಒನ್ ಅವರಿಂದ ಮಳೆ ಬರ್ತಾನೆ ಇದೆ, ಸತತವಾಗಿ ಮಳೆ ಬರ್ತಾನೆ ಇದೆ. ಹಾಯ್ ಶೈಲಶ್ರೀ, ಹಾಯ್ ಅಮ್ಮ. ಹಾಯ್, ಊಟ ಆಯ್ತಾ? ಏನೇ ಹೇಳಿ, ಮಳೆ ಒಂದು ಅವರಿಂದ ಒಂದೇ ಸಮನೆ ಮಳೆ ಬೀಳ್ತಾನೆ ಇದೆ. ಊಟ ಆಯ್ತಾ ಶೈಲಾ? ಐದು ನಿಮಿಷ ಆಗೋಯ್ತು. ನೋಡೋಣ, ಇದೇ ರೀತಿ ಪ್ರಯತ್ನ ಬೀಳೋಣ, ಜಾಯಿನ್ ಆಗ್ತೀರೇನೋ. ನೀವೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿಯಾಗಿ ತಯಾರು ಮಾಡ್ಕೊಳ್ತಾ ಇದ್ದೀರಾ? ಇಲ್ಲ ಮನೆ ಎಲ್ಲ ಕ್ಲೀನ್ ಆಯ್ತಾ ನಿಮ್ಮಗಳ್ದೆಲ್ಲ? ಏನ್ರಿ ಎಷ್ಟು ಬೇಗ ಆಷಾಢ ಹೊಟ್ಟೋಯ್ತು, ಶ್ರಾವಣ ದಿನಗಳು ಬೇಗ ಬೇಗ ಹೊರಳೋಗ್ತಾ ಇದೆ. ನೀನು ಈ ತಿಂಗಳು ಪೂರ್ತಿ ನಾವೆಲ್ಲ ಬ್ಯುಸಿನೇ. ಹಾಂ ಆಯಿತು, ನಂದು ಊಟ ಆಯಿತು. ಆಯಿತು ಶೈಲಾ, ಊಟ ಆಯಿತು. ನಿಂದಾಯ್ತಾ?
ಈ ಶ್ರಾವಣ ಮಾಸದ ಒಕ್ಕಲಿಗರೇನಿದ್ದಾರೆ ಅವ್ರಿಗೆ ಈ ಶ್ರಾವಣ ಮಾಸ ತುಂಬ ಶ್ರೇಷ್ಠ. ನಾವೂ ಕಾರ್ತಿಕ್ದವರಾದರೂ ನಮಗೂ ಶ್ರಾವಣ ಮಾಸ ಶ್ರೇಷ್ಠನೇ. ಶ್ರಾವಣ ಶನಿವಾರಗಳು ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ ಈ ಒಕ್ಕಲ ಈ ಶ್ರಾವಣ ಒಕ್ಕಲಿನವರು. ಬಾಯ್ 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 ಶೈಲಾ ಬಾಯ್. ಏಳುವರೆ ನಿಮಿಷನೇ ಆಗೋಯ್ತು. ಓಕೆ, ನೋಡೋಣ ಇನ್ನೂ ಯಾರು ಬರ್ತಾರೇನ. ನೀವೆಲ್ಲ ಯಾವೊಂದು ಕಾರ್ತಿಕದವರ, ಶ್ರಾವಣ ಶನಿವಾರದವರ? ಏನಿಲ್ಲ, ಶ್ರಾವಣ ಶನಿವಾರ ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ಶನಿವಾರ ಮಾಡೋದು, ಕಾರ್ತಿಕ ಅಂದರೆ ಸೋಮವಾರದವರು ಅಂತ. ನಂಜುಂಡೇಶ್ವರ ಸ್ವಾಮಿನವರು ಅಂದರೆ ಈಶ್ವರ ಭಕ್ತರನ್ನೆಲ್ಲ ಕಾರ್ತಿಕ ಮಾಸ ಅವ್ರಿಗೆ, ವೆಂಕಟೇಶ್ವರ ಸ್ವಾಮಿ ಭಕ್ತರೆಲ್ಲ ಶ್ರಾವಣ ಮಾಸ. ದಾಸಪ್ಪನ ಮಾಡೋರು ಅವರೆಲ್ಲ ಶ್ರಾವಣ ಮಾಸ ತುಂಬ ಶ್ರೇಷ್ಠ ಇರುತ್ತೆ. ನಾವೇನು ಕಾರ್ತಿಕ್ ಸೋಮವಾರ ಮಾಡ್ಕೊಳ್ತೀವೋ ಅದೇ ರೀತಿ ಶ್ರಾವಣ ಶನಿವಾರದವರು ಅಷ್ಟಿದ್ರಾಗ ಮಾಡ್ಕೊಳ್ತಾರೆ. ಒಂದು ಸ್ವಲ್ಪನೂ ಮಳೆ ನಿಂತಿಲ್ಲ ರೀ ಹೊರಗಡೆ. ಎಷ್ಟು ಜೋರು ಮಳೆ ಬರ್ತಾ ಇದೆ ಅಂದರೆ ಅಷ್ಟು ಜೋರು. ಬೆಳಗ್ಗೆಯಿಂದ ಮಳೆ ಬರೋ ಥರನೇ ಇರಲಿಲ್ಲ. ಒಂಬತ್ತು ನಿಮಿಷ ಆಗೇ ಹೋಯ್ತು.
ಹ್ಮ್. ಡೈಲಿ ಇದೇ ಟೈಮ್ಗೆ live ಬರ್ತೀನಿ ನಾನು. ಹತ್ತು ನಿಮಿಷನೂ ಆಗೋಯ್ತಪ್ಪ. ನಾಳೆ ನಾನು ಹೇಳ್ತೀನಿ ಮಹಾಲಕ್ಷ್ಮಿ ಹಬ್ಬನ ನಾವು ಯಾಕೆ ಆಚರಣೆ ಮಾಡಬೇಕು, ಆ ಮಹಾಲಕ್ಷ್ಮಿ ಹಬ್ಬದ ಒಂದು ಪೌರಾಣಿಕವಾದ ಹಿನ್ನೆಲೆ ಏನು ಅಂತ ನಾಳೆ ನಾನು ಹೇಳ್ತೀನಿ ಲೈವಲ್ಲಿ. ಶ್ರಾವಣ ಮಾಸದಲ್ಲಿ ಬರುವಂಥ ಎರಡನೇ ಶುಕ್ರವಾರನ ನಾವು ಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತೀವಿ, ವ್ರತನ ಆಚರಣೆ ಮಾಡ್ತೀವಿ. ಪೂಜೆ ಮಿಸ್ ಆದ್ರೂ ವ್ರತಗಳು ವರ್ಷ ವರ್ಷ ನಾವೇನು ವ್ರತ ಮಾಡ್ತೀವೋ ಅದು ನಾವು ಮಿಸ್ ಮಾಡೋಂಗಿಲ್ಲ. ಒಂದು ವರ್ಷ ನಾವು ಮಿಸ್ ಮಾಡಿದ್ರೆ ಮೂರು ವರ್ಷ ಮತ್ತೆ ಹಬ್ಬ ಮಾಡೋದಿಲ್ಲ ಅಂತ ಮಾಡಬಾರ್ದು ಅಂತ ಹೇಳ್ತಾರೆ ಮನೆಯಲ್ಲಿರೋ ದೊಡ್ಡವರು. ಹೌದಲ್ವಾ? ಏನಂತೀರಾ? ಯಾವುದೇ ಒಂದು ಹಬ್ಬ ವ್ರತ ವರ್ಷದಲ್ಲಿ ಏನಿದೆ, ಆ ಸಪೋಸ್ ಏನಾದರೂ ಅನಿವಾರ್ಯ ಆಯಿತು ಅಂದರೆ ಆ ಮತ್ತೆ ನಾವು ಆ ವರ್ಷದಲ್ಲಿ ಆ ಹಬ್ಬನ ಮುಗಿಸ್ಕೊಂಡು ಬಿಡಬೇಕು. ಆ ವರ್ಷ ನಾವು ಮಾಡಿಲ್ಲ ಅಂದರೆ ಮೂರು ವರ್ಷ ಮಾಡೋಂಗಿಲ್ಲ. ಗಣೇಶ ಹಬ್ಬ ಆಗಿರ್ಬೋದು, ಯುಗಾದಿ ಹಬ್ಬನೇ ಆಗಿರ್ಬೋದು, ಮಹಾಲಕ್ಷ್ಮಿ ಹಬ್ಬನೇ ಆಗಿರ್ಬೋದು, ಯಾವುದೇ ಒಂದು ಹಬ್ಬನ. ಹನ್ನೆರಡು ನಿಮಿಷ ಆಯಿತು, ಇನ್ನೂ ಒಂದು ಸ್ವಲ್ಪ ಹೊತ್ತು ನೋಡ್ತೀನಿ. ಹ್ಞೂ.
ಮೋಸ್ಟ್ಲಿ ಇದೇನಾದ್ರು ಅನ್ ಟೈಮ್ ಆಯಿತೋ ಏನೋ ಅಂತ ಅಂದ್ಕೊಳ್ತೀನಿ. ಎಲ್ಲಾರ್ದು ಡಿನ್ನರ್ ಮಾಡೋ ಟೈಮ್ ಆಯಿತೋ ಏನೋ ಅಂದ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ಅರ್ಲಿಯಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನಾಳೆಯಿಂದ. ಓಕೆ ಫ್ರೆಂಡ್ಸ್, ಹದಿನಾಲ್ಕು ನಿಮಿಷ ಆಯಿತು ನಾನು live ಗೆ ಬಂದು. ಶೈಲೇಶ್ ಅನ್ನೋರೊಬ್ಬರು ಬಂದಿದ್ದಾರೆ. ಓಕೆ, ಹೀಗೆ ಟ್ರೈ ಮಾಡೋಣ, ಜಾಯಿನ್ ಆಗ್ತೀರೇನೋ ನೋಡೋಣ. ಇನ್ನೊಂದು ಎರಡು ನಿಮಿಷ ಇರ್ತೀನಿ ಫ್ರೆಂಡ್ಸ್, ಯಾರು ಜಾಯಿನ್ ಆಗೋರಿದ್ರೆ ಆಗಿ. ಹ್ಞೂ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಗುಡ್ ನೈಟ್, ಎಲ್ರಿಗೂ ನಮಸ್ಕಾರ. ಮತ್ತೆ ನಾಳೆ live ನಲ್ಲಿ ಬರ್ತೀನಿ. ನಾಳೆ ಸ್ವಲ್ಪ ಅರ್ಲಿಯಾಗೆ ಬರ್ತೀನಿ, ಒಂದು ಸೆವೆನ್ ತರ್ಟಿ ಹಾಗೆ ನಾಳೆ live ಮಾಡ್ತೀನಿ. ಓಕೆ, ಎಲ್ರಿಗೂ ನಮಸ್ಕಾರ. ಓಕೆ.